ನಮಸ್ಕಾರ ಸ್ನೇಹಿತರೆ, Learn in kannada ಚಾನಲ್ಗೆ ಸ್ವಾಗತ. ನಾವು ಕೇಳುವ ಪ್ರಶ್ನೆಗಳಿಗೆ ನೀವು ಎಷ್ಟು ಉತ್ತರ ನೀಡಿದ್ದೀರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನಲ್ನ ಮೊದಲ ಬಾರಿ ವೀಕ್ಷಿಸುತ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಮುಂಬೈ ಮೂಲದ ಭಾರತೀಯ ಚಲನಚಿತ್ರೋದ್ಯಮವನ್ನು ಏನೆಂದು ಕರೆಯಲಾಗುತ್ತದೆ? Option A Bollywood, option B Tollywood, option C Kollywood, option D Mollywood. ಸರಿಯಾದ ಉತ್ತರ ಬಾಲಿವುಡ್. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Options: option A Jawaharlal Nehru, option B B R Ambedkar, option C Mahatma Gandhi, option D Rajendra Prasad. ಸರಿಯಾದ ಉತ್ತರ ಬಿ.ಆರ್. ಅಂಬೇಡ್ಕರ್. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವು ತನ್ನ ಹಿನ್ನೀರಿಗೆ ಪ್ರಸಿದ್ಧವಾಗಿದೆ? Options: option A Goa, option B Kerala, option C Tamil Nadu, option D Karnataka. ಸರಿಯಾದ ಉತ್ತರ ಕೇರಳ. ಮುಂದಿನ ಪ್ರಶ್ನೆ, ಭಾರತೀಯ ದೀಪಗಳ ಹಬ್ಬವನ್ನು ಹೀಗೆ ಕರೆಯಲಾಗುತ್ತದೆ. Options: option A Holi, option B Deepavali, option C Navratri, option D Dasara. ಸರಿಯಾದ ಉತ್ತರ ದೀಪಾವಳಿ. ಮುಂದಿನ ಪ್ರಶ್ನೆ, ಭಾರತದ ಅತಿ ಎತ್ತರದ ಪರ್ವತ ಶಿಖರ ಯಾವುದು? Options: option A Mount Everest, option B Kanchenjunga, option C Nanda Devi, option D Kudremukh. ಸರಿಯಾದ ಉತ್ತರ ಕಾಂಚನಜುಂಗ. ಮುಂದಿನ ಪ್ರಶ್ನೆ, ಭಾರತದ ವಾರಣಾಸಿ ನಗರವು ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಆಪ್ಷನ್ಸ್: ಆಪ್ಷನ್ ಎ ದೇವಾಲಯಗಳು, ಆಪ್ಷನ್ ಬಿ ಕಡಲತೀರಗಳು, ಆಪ್ಷನ್ ಸಿ ಉದ್ಯಾನಗಳು, ಆಪ್ಷನ್ ಡಿ ಪರ್ವತಗಳು. ಸರಿಯಾದ ಉತ್ತರ ದೇವಾಲಯಗಳು. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? Options: option A Sonia Gandhi, option B Indira Gandhi, option C Priyanka Gandhi, option D Mamata Banerjee.
ಸರಿಯಾದ ಉತ್ತರ ಇಂದಿರಾ ಗಾಂಧಿ. ಮುಂದಿನ ಪ್ರಶ್ನೆ, ಕೆಂಪುಕೋಟೆ ಯಾವ ನಗರದಲ್ಲಿದೆ? Options: option A Mumbai, option B New Delhi, option C Kolkata, option D Bengaluru. ಸರಿಯಾದ ಉತ್ತರ ನವದೆಹಲಿ. ಮುಂದಿನ ಪ್ರಶ್ನೆ, ಭಾರತದ ಗೋವಾ ರಾಜ್ಯವು ಯಾವ ಯುರೋಪಿಯನ್ ದೇಶದ ಹಿಂದಿನ ವಸಾಹತುವಾಗಿತ್ತು? Options: option A Spain, option B France, option C Portugal, option D England. ಸರಿಯಾದ ಉತ್ತರ ಪೋರ್ಚುಗಲ್. ಇಂದಿನ ಕೊನೆಯ ಪ್ರಶ್ನೆ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಯಾರನ್ನು ಕರೆಯುತ್ತಾರೆ? Options: option A Manmohan Singh, option B APJ Abdul Kalam, option C Atal Bihari Vajpayee, option D Narendra Modi. ಸರಿಯಾದ ಉತ್ತರ APJ Abdul Kalam. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.